ಗುಬ್ಬಿಯ ಇತಿಹಾಸ ಪ್ರಸಿದ್ಧ ಗೋಸಲ ಚನ್ನಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇಂದು ನೂತನ ಸೇವಾ ವೆಬ್ಸೈಟ್ ಅನ್ನು ಗುಬ್ಬಿ ಶಾಸಕ ಆರ್ ಶ್ರೀನಿವಾಸ್ ಬಿಡುಗಡೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ ಯಾತ್ರಿ ಶ್ರೀನಿವಾಸ್ ಕಾಮಗಾರಿಗೆಂದು ಮುಜರಾಯಿ ಇಲಾಖೆಗೆ ಅರ್ಜಿ ಸಲ್ಲಿಸಿದ್ದು 5 ಕೋಟಿ ಹಣ ಮಂಜೂರಾಗಿದ್ದು ಶೀಘ್ರದಲ್ಲಿ ಕಾಮಗಾರಿ ಆರಂಭಿಸಲಾಗುತ್ತದೆ ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು.
ಚನ್ನಬಸವೇಶ್ವರ ದೇವರ ಒಂದು ವೆಬ್ಸೈಟ್ ಅನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ.
ಜೋರಾಗಿ ಮಾತಾಡಿ.
ಯಾರ್ಯಾರು ಚನ್ನಬಸವೇಶ್ವರ ಭಕ್ತರಿದ್ದಾರೋ ಅದ್ರ ಬಗ್ಗೆ ಪೂರ ಮಾಹಿತಿಯನ್ನ ಇಡೀ ವೆಬ್ಸೈಟ್ ಅಲ್ಲಿ ಎಲ್ಲರೂ ಕೂಡ ಪ್ರಪಂಚದಲ್ಲಿ ಎಲ್ಲಿ ಕೂತ್ಕೊಂಡು ನೋಡ್ಲಿಕ್ಕೆ ಕೂಡ ಒಂದು ಅವಕಾಶ ಆಗೋ ರೀತಿಯಲ್ಲಿ ಒಂದು ವೆಬ್ಸೈಟ್ ಅನ್ನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ದೇವರಿಗೆ ಯಾರಾದ್ರೂ ಕೂಡ ಕಾಣಿಕೆ ಕೊಡ್ತಕ್ಕಂಥವ್ರು ಇರ್ಬೋದು, ಮತ್ತೆ ಯಾವ್ದಾದ್ರು ಇಲ್ಲಿ ನಡೀತಕ್ಕಂಥ ಪೂಜೆಗಳಿಗೆ ಇರ್ಬೋದು, ಅವರು ಅಡ್ವಾನ್ಸ್ ಆಗಿ ವೆಬ್ಸೈಟ್ ಅಲ್ಲಿ ಅವರು ಟೈಮ್ ತಗೊಂಡು ಬುಕ್ ಮಾಡ್ಕೊಂಡು ಇಲ್ಲಿಗೆ ಬಂದು ಆ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ರೀತಿಯಲ್ಲಿ ಒಂದು ಅವಕಾಶ ಆಗೋ ರೀತಿಯಲ್ಲಿ ಒಂದು ವೆಬ್ಸೈಟ್ ಓಪನ್ ಮಾಡ್ತಾ ಇದೀವಿ. ಮತ್ತೆ ಅದ್ರ ಜೊತೆಲಿ ಯಾರಾದ್ರೂ ಕಾಣಿಕೆ ಕೊಡ್ತಕ್ಕಂಥವ್ರು ವೆಬ್ಸೈಟ್ ಅಲ್ಲೇ ಅಕೌಂಟ್ಗೆ ಹಾಕ್ತಕ್ಕಂಥದ್ದನ್ನ ಮಾಡ್ಲಿಕ್ಕೂ ಕೂಡ ಇದು ಅನುಕೂಲ ಆಗುತ್ತೆ. ಮತ್ತೆ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಬರ್ಲಿಕ್ಕೆ ಎಲ್ಲ ಯಾವುದೇ ಯಾವುದೇ ಈ ದೇಶದ ಯಾವುದೇ ಮೂಲೆಯಿಂದ ಅವ್ರಿಗೆ ಬೇರೆ ಬೇರೆ ಅಡ್ರೆಸ್ಗಳು ಯಾವ ರೀತಿ ಸಿಗ್ತಾವೋ ಅದೇ ರೀತಿ ಇದರ ರೂಟ್ ಕೂಡ ಅಡ್ರೆಸ್ ಕೂಡ ಸಿಗ್ತಕ್ಕಂಥದ್ದು ಎಲ್ಲವನ್ನೂ ಒಳಗೊಂಡಿರ್ತಕ್ಕಂಥ ಒಂದು ವೆಬ್ಸೈಟ್ ಚನ್ನಬಸವೇಶ್ವರ ದೇವಸ್ಥಾನ ನಡೆದು ಬಂದಿರತಕ್ಕಂಥದ್ದು, ಅದ್ರ ಹಿಂದಿನ ಹಿನ್ನೆಲೆ ಎಲ್ಲವನ್ನೂ ಕೂಡ ಈ ವೆಬ್ಸೈಟ್ ನಲ್ಲಿ ಕವರ್ ಮಾಡಿ ಒಂದು ವೆಬ್ಸೈಟ್ ಚನ್ನಬಸವೇಶ್ವರ ದೇವಸ್ಥಾನದ ಒಂದು ವೆಬ್ಸೈಟ್ ಅನ್ನು ಇವತ್ತು ಆ ಸ್ವಾಮಿಯ ಒಂದು ವೆಬ್ಸೈಟ್ ಓಪನ್ ಮಾಡ್ತಾ ಇದ್ದೀವಿ.
ಸರ್, ಭವನ ಅರ್ಧಕ್ಕೆ ಆಗಿ ತುಂಬಾ ವರ್ಷಗಳಿಂದ ನಿಂತುಬಿಟ್ಟಿದೆ ಸರ್.
ಯಾವುದು
ಯಾತ್ರಿ ನಿವಾಸ. ಯಾತ್ರಿ ನಿವಾಸ.
ಯಾತ್ರಿ ನಿವಾಸ.
ಯಾತ್ರಿ ನಿವಾಸ ಅದು ಹಿಂದೆ ನಮ್ಮ ಲ್ಯಾಂಡ್ ಆರ್ಮಿಯವರು ನಿರ್ಮಾಣ ಮಾಡಿದ್ರು. ನಾನು ಅದ್ರ ಬಗ್ಗೆ ಕೂಡ ಮೊನ್ನೆ ನಮ್ಮ ಅಧ್ಯಕ್ಷರು ರಾಮಣ್ಣ ಅವರೆಲ್ಲ ಅದ್ರ ಬಗ್ಗೆ ಡೀಟೇಲ್ಸ್ ಇದು ಮಾಡಿ, ಕೆಲವರು ಇನ್ನೂ ಹಣ ಕೊಡಬೇಕು, 60 ಲಕ್ಷ ಕೊಡಬೇಕು ಅವರೇ ಅಂತಕ್ಕಂಥದ್ದು ಐತೆ. ಅದನ್ನ ನಾನು ಸರ್ಕಾರ ಲೆವೆಲಲ್ಲಿ ಎಲ್ಲ ಲೆಟರ್ ಎಲ್ಲ ಕೊಟ್ಟು ಕರೆಸ್ಪಾಂಡೆನ್ಸ್ ಮಾಡ್ತಾ ಇದೀವಿ. ಮತ್ತೆ 5 ಕೋಟಿ ಹಣನೂ ಕೂಡ ಹಾಕಕ್ಕೆ ಅದಕ್ಕೆ ಎಲ್ಲ ಮಿನಿಸ್ಟ್ರಿಗೆ ಹೇಳಿ ಮಾಡಿಸಿದೀವಿ. ಅದನ್ನು ಸ್ವಲ್ಪ ಲೇಟ್ ಆಗಿದೆ, ಮುಂದಿನ ದಿನಗಳಲ್ಲಿ ಅದು ಮಾಡ್ತಾರೆ.
ಮತ್ತೆ ಪಾರ್ಕ್ ಅನ್ನ ನಿರ್ಮಾಣ ಮಾಡ್ತೀವಿ ಅಂತ ಒಂದು ಇತ್ತು ಸರ್, ಪಕ್ಕದಲ್ಲಿ ಒಂದು ಒಳ್ಳೆ ಪಾರ್ಕ್ ನಿರ್ಮಾಣ ಮಾಡ್ತೀವಿ.
ಇಲ್ಲ, ನಾನು ಯಾವತ್ತು ಪಾರ್ಕ್ ಮಾಡ್ತೀನಿ ಅಂತ ಹೇಳಿಲ್ಲ, ನಾನು ಅದನ್ನ ಯಾವತ್ತೂ ಹೇಳಿಲ್ಲ. ಇದ್ರದ್ದು ನಮ್ಮ ಅಧ್ಯಕ್ಷರು, ಈ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರು ಅವರು ಅರ್ಧ ಬರ್ಧ ಆಗಿದೆ ಅಂದಾಗ ಅದು ಯಾರು ಮಾಡಿದವರು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಎನ್ಕ್ವೈರಿ ಮಾಡಿದಾಗ ಸಂದರ್ಭದಲ್ಲಿ ಲ್ಯಾಂಡ್ ಆರ್ಮಿ ಹಿಂದೆ ಮಾಡಿದ್ದಂಥದ್ದು, ಅದಕ್ಕೆ ಬೇಕಾಗಿರ್ತಕ್ಕಂಥ ಈಗ ಹಣ ಎಷ್ಟು ಬೇಕೋ ಅದನ್ನ ಮಂತ್ರಿಗಳಲ್ಲಿ ಲೆಟರ್ ಕೊಟ್ಟು ಅದೆಲ್ಲ ಕರೆಸ್ಪಾಂಡೆನ್ಸ್ ನಡೀತಾ ಇದೆ. ಅಷ್ಟು ಮಾತ್ರ ಗೊತ್ತಿತ್ತು ಅಷ್ಟೇ.
ಸರ್, ಮುಂದಿನ ದಿನದಲ್ಲಿ ಪ್ರೇಕ್ಷಣೀಯ ಸ್ಥಳ ಆಗುತ್ತಾ ಗುಬ್ಬಿ ಚನ್ನಬಸವೇಶ್ವರ?
ಆಲ್ರೆಡಿ ಆಗೋಗಿತ್ತಲ್ವಾ?
ಪ್ರೇಕ್ಷಣೀಯ ಸ್ಥಳ, ಟೂರಿಸಂ ಪ್ಲೇಸ್ ಆಗುತ್ತಾ?
100% ಆಗುತ್ತೆ ಅಂತ ಈಗಾಗಲೇ ಟೂರಿಸಂ ಪ್ಲೇಸ್ ಚನ್ನಬಸವೇಶ್ವರದು, ಇದರ ಮಾಹಿತಿ ಎಲ್ಲ ಕಡೆ ಸಿಗ್ತಿರ್ಲಿಲ್ಲ. ಅದೇ ರೀತಿ ಈಗ ವೆಬ್ಸೈಟ್ ಇರೋದ್ರಿಂದ ಇದು ಯಾರು ಬೇಕಾದ್ರೂ ಎಲ್ಲಿ ಕೂತ್ಕೊಂಡು ಕೂಡ ಇದ್ರ ಮಾಹಿತಿ ತಗೋಬೋದು. ಇಲ್ಲಿ ನಡೀತಕ್ಕಂಥ ಪೂಜಾ ಕಾರ್ಯಕ್ರಮಗಳನ್ನ ಅಲ್ಲೇ ಬುಕ್ ಮಾಡ್ಕೊಬೋದು, ಟಿಕೆಟ್ ಇಲ್ಲಿ ಬಂದು ಏನು ಮಾಡ್ತಕ್ಕಂಥದ್ದೇನಿಲ್ಲ. ಮತ್ತೆ ಅವ್ರು ಏನೇ ದೇವ್ರಿಗೆ ಕೊಡ್ತಕ್ಕಂಥ ಕಾಣಿಕೆಯನ್ನ ಇಲ್ಲಿ ಬಂದು ರಸೀದಿ ತಗೋಬೇಕು, ಅದು ಇದು ಏನು ಬರಲ್ಲ. ಇಲ್ಲ, ಆನ್ಲೈನಲ್ಲೇ ಅವರು ಪೇ ಮಾಡ್ತಕ್ಕಂಥದ್ದು ಅದು ಇವ್ರ ಅಕೌಂಟ್ಗೆ ಹೋಗುತ್ತೆ, ದೇವರ ಅಕೌಂಟ್ಗೆ ಹೋಗುತ್ತೆ. ದೇವರ ಅಕೌಂಟ್ಗೆ ನಾವು ಇಲ್ಲಿ ಕೆಲಸ ಕಾರ್ಯಗಳಿಗೆ ಏನೇನು ಮಾಡಬೇಕಾಗಿದೆಯೋ ಅದೆಲ್ಲವನ್ನು ಕೂಡ ಈ ಕಮಿಟಿಯವರು ಖರ್ಚು ಮಾಡಿ ಮಾಡ್ತಾರೆ.
Thank you.